Welcome back ಸ್ನೇಹಿತರೆ, Isiri's Handmade ಮತ್ತು ಹ್ಯಾಂಡ್ ರಿಟನ್ ಚಾನೆಲ್ನ ದೀಪಾವಳಿ ಹಬ್ಬದ ಮತ್ತೊಂದು ವಿಶೇಷ ಆರ್ಟ್ ಆ್ಯಂಡ್ ಕ್ರಾಫ್ಟ್ ರಿಲೇಟೆಡ್ ವಿಡಿಯೋಗೆ. ಇವತ್ತಿನ ಈ ವಿಡಿಯೋ ವಿಶೇಷವಾಗಿ ಹಬ್ಬಗಳ ಸಮಯದಲ್ಲಿ ಈಸಿಯಾಗಿ ಯಾವುದೇ ಚುಕ್ಕಿ ರಂಗೋಲಿನ ಹಾಕದೆ ಫ್ರೀ ಹ್ಯಾಂಡ್ ರಂಗೋಲಿನ ಹೇಗೆ ಹಾಕ್ಬೋದು ಅಂತ ತಿಳಿಸ್ಕೊಡ್ತೀನಿ. ಈ ತರಹದ ಫ್ರೀ ಹ್ಯಾಂಡ್ ರಂಗೋಲಿನ ಮಾಡುವಾಗ ಗಮನಿಸಬೇಕಾದಂಥ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಏನು ಅಂತಾನು ವಿವರವಾಗಿ ತಿಳಿಸ್ಕೊಡ್ತೇನೆ. ನಾನು ಕೂಡ ಈ ರಂಗೋಲಿನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ಫೈನಲ್ ಔಟ್ಕಮ್ ಹೇಗೆಲ್ಲ ಬಂತು, ಹಾಗೆ ನನ್ನಿಂದಾದ ಮಿಸ್ಟೇಕ್ಸ್ ಏನು ಅಂತಾನು ಮುಂದೆ ಹೋಗ್ತಾ ಹೇಳ್ತೇನೆ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಫ್ರೀ ಹ್ಯಾಂಡ್ ರಂಗೋಲಿನ ಮಾಡೋದಕ್ಕೆ ಏನೆಲ್ಲ ಮಟೀರಿಯಲ್ಸ್ ಬೇಕಾಗುತ್ತೆ ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ನಾನಿಲ್ಲಿ ಥ್ರೆಡ್ನ ತೊಗೊಂಡಿದ್ದೀನಿ. ನಂತರ ಮಾರ್ಕಿಂಗಿಗೆ ಚಾಕ್, ನಂತರ ನಾನಿಲ್ಲಿ ಬ್ಯಾಕ್ಗ್ರೌಂಡ್ಗೆ ಬ್ಲೂ ಮತ್ತು ವೈಲೆಟ್ ಕಲರ್ನ ತೊಗೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ yellow, pink, green, red, black ಮತ್ತು ಸ್ಕಿನ್ ಕಲರ್, ನಂತರ ವೈಟ್ ಕಲರ್ ಮತ್ತು ಆರೆಂಜ್ ಕಲರ್ ರಂಗೋಲಿನ. ನಂತರ ಕಲರ್ನ ಸ್ಪ್ರೆಡ್ ಮಾಡೋದಕ್ಕೆ ನಾನಿಲ್ಲಿ ಚಿಕ್ಕದು ಜರಡಿನ ತೊಗೊಂಡಿದ್ದೀನಿ. ಇವಾಗ ಬನ್ನಿ, ಫಸ್ಟು ನಾವು ಫ್ರೀ ಹ್ಯಾಂಡ್ ಡ್ರಾಯಿಂಗ್ನ ಡ್ರಾ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಚಾಕ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಟೈಲ್ಸ್ ಮೇಲೆ ಮಾಡೋದ್ರಿಂದ ನಿಮಗೆ ಹಾಗೆ ಚಾಕಿಂದ ಡ್ರಾ ಮಾಡಿದರೆ ಕ್ಲಿಯರಾಗಿ ಇಮೇಜ್ ಕಾಣಿಸಲ್ಲ. ಅದಕ್ಕೆ ಒಂದು ಟಿಪ್ಸ್ ಏನಂದರೆ, ಚಾಕ್ನ ಸ್ವಲ್ಪ ಹಸಿ ಮಾಡಿಕೊಂಡು ನಂತರ ಅದನ್ನು ದಾರಕ್ಕೆ ಕಟ್ಕೊಂಡು ನಿಮಗೆ ಎಷ್ಟು ಲೆಂತಲ್ಲಿ ಸರ್ಕಲ್ ಬೇಕು ಅನ್ನೋದನ್ನು ನೋಡಿಕೊಂಡು ನಾವಿಲ್ಲಿ ದಾರನ ಕಟ್ ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ನಾನಿಲ್ಲಿ ಫಸ್ಟು ಈ ಚಾಕ್ ಮತ್ತು ದಾರದ ಸಹಾಯದಿಂದ ನಾನು ಸರ್ಕಲ್ನ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸೆಂಟರ್ ಪಾಯಿಂಟ್ನ ಮಾರ್ಕ್ ಮಾಡಿಕೊಂಡು ಅಲ್ಲಿ ದಾರದ ಒಂದು ಎಂಡನ್ನ ಇಟ್ಟು ಇನ್ನೊಂದು ಎಂಡಿಂದ ನಾವು ಸರ್ಕಲ್ನ ಡ್ರಾ ಮಾಡ್ತಾ ಬರಬೇಕು. ಆದಷ್ಟು ದಾರಾನ ಕೈಯಿಂದ ಟೈಟಾಗಿ ಹಿಡ್ಕೊಳ್ಳಿ, ಇದರಿಂದ ಸರ್ಕಲ್ ನೀಟಾಗಿ ಬರುತ್ತೆ. ಸ್ವಲ್ಪ ಲೂಸ್ ಮಾಡಿದರೆ ಸರ್ಕಲ್ ಚಿಕ್ಕದು ದೊಡ್ಡದು ಆಗೋ ಚಾನ್ಸಸ್ ಇರುತ್ತೆ. ನಿಮಗೆ ಯಾವ ಸೈಜಲ್ಲಿ ಸರ್ಕಲ್ ಬೇಕು ಆ ಸೈಜ್ದು ನಿಮ್ಮ ಹತ್ರ ಏನಾದರೂ ಪ್ಲೇಟ್ ಆಗಲಿ ಪಾತ್ರೆಗಳಿದ್ದರೆ ಅದನ್ನು ನೀವು ಯೂಸ್ ಮಾಡಿಕೊಂಡು ಕೂಡ ಸರ್ಕಲ್ಸ್ನ ಡ್ರಾ ಮಾಡ್ಬೋದು. ಇವಾಗ ನೋಡಿ, ನಾನು ಸರ್ಕಲ್ನ ಡ್ರಾ ಮಾಡಿಕೊಂಡು ಕಂಪ್ಲೀಟ್ ಮಾಡಾಯಿತು. ನಂತರ ನಾನು ಇದ್ರೊಳಗಡೆ ಒಂದು ಡ್ರಾಯಿಂಗ್ನ ಮಾಡ್ಕೊಂಡಿದ್ದೀನಿ. ಅದೇನಂದರೆ ಒಂದು ಮಹಿಳೆ ದೀಪವನ್ನು ಹಿಡ್ಕೊಂಡು ಕೂತಿರೋ ಹಾಗೆ ನಾನಿಲ್ಲಿ ಆಲ್ರೆಡಿ ಡ್ರಾ ಮಾಡ್ಕೊಂಡಿದ್ದೀನಿ. ಈ ಥರದ್ದು ನಿಮಗೆ ಗೂಗಲಲ್ಲಿ ಡಿಸೈನ್ಸ್ ತುಂಬ ಅವೈಲೇಬಲ್ ಇರುತ್ತೆ. ನಾನು ಕೂಡ ಗೂಗಲಲ್ಲಿರೋ ಇಮೇಜ್ನೇ ನೋಡಿನೇ ಟ್ರೈ ಮಾಡಿದ್ದೀನಿ. ಸೊ ಇವಾಗ ಬನ್ನಿ, ಇದಕ್ಕೆ ಕಲರ್ನ ಹೇಗೆ ಫಿಲ್ಲಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಮೊದಲನೇದಾಗಿ ನಾನಿಲ್ಲಿ ಬ್ಯಾಕ್ಗ್ರೌಂಡ್ ಫಿಲ್ಲಿಂಗಿಗೆ ಬ್ಲೂ ಮತ್ತು ವೈಲೆಟ್ ಕಲರ್ನ ಶೇಡ್ಸ್ ಆಗಿ ಯೂಸ್ ಮಾಡಿಕೊಂಡು ಕಲರ್ನ ಫಿಲ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ನಾನಿಲ್ಲಿ ಜರಡಿ ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ಕಲರ್ ಫಿಲ್ಲಿಂಗ್ನ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಈ ಥರ ನಾವು ಕಲರ್ ಫಿಲ್ಲಿಂಗ್ ಮಾಡುವಾಗ ಜರಡಿನ ಯೂಸ್ ಮಾಡಿಕೊಂಡು ಮಾಡೋದ್ರಿಂದ ಕಲರ್ ನೀಟಾಗಿ ಸ್ಪ್ರೆಡ್ ಆಗುತ್ತೆ, ಹಾಗೆ ರಂಗೋಲಿನೂ ಕೂಡ ಜಾಸ್ತಿ ವೇಸ್ಟ್ ಆಗಲ್ಲ. ಸ್ವಲ್ಪ ರಂಗೋಲಿಯಲ್ಲೇ ನಾವು ಕಂಪ್ಲೀಟ್ ಫಿಲ್ಲಿಂಗ್ ಏನಿದೆ ಅದನ್ನು ಮಾಡ್ಕೊಳ್ಬೋದು. ಇನ್ನೊಂದು ಟಿಪ್ಸ್ ಏನಂದರೆ, ನಾವು ಕಾರ್ನರ್ಸಲ್ಲಿ ಈ ರೀತಿಯಾಗಿ ಡಿಸೈನ್ಸ್ ಇರೋ ಪ್ಲೇಸಲ್ಲಿ ನಾವು ಫಿಲ್ಲಿಂಗ್ ಮಾಡುವಾಗ ಆದಷ್ಟು ಸ್ವಲ್ಪ ರಂಗೋಲಿನ ಹಾಕ್ಕೊಂಡು ಬೆರಳು ಅಥವಾ ಕೈ ಸಹಾಯದಿಂದ ಅದನ್ನು ಸ್ವಲ್ಪ ತಟ್ಟಿ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಕಲರ್ ಸ್ಪ್ರೆಡ್ ಆಗಲ್ಲ, ಹಾಗೆ ಡಿಸೈನ್ಸ್ ಮತ್ತು ಕಾರ್ನರ್ಸ್ ಹತ್ರ ನೀಟಾಗಿ ರಂಗೋಲಿ ಸ್ಪ್ರೆಡ್ ಆಗುತ್ತೆ. ಆಗಲೇ ಹೇಳ್ದಾಗೆ ನಾನು ಬ್ಯಾಕ್ಗ್ರೌಂಡ್ಗೆ ಎರಡು ಕಲರ್ಸ್ನ ಬಳಸ್ಕೊಂಡು ಶೇಡಿಂಗ್ ಮಾಡ್ತಾ ಇದ್ದೀನಿ ಅಂತ. ಸೊ ಇವಾಗ ಹಾಫ್ ಸರ್ಕಲ್ ನಾನು ಬ್ಲೂ ಕಲರಿಂದ ಫಿಲ್ಲಿಂಗ್ ಮಾಡಾಯಿತು. ಇನ್ನು ಹಾಫ್ ಸರ್ಕಲ್ನ ನಾನು ವೈಲೆಟ್ ಕಲರಿಂದ ಫಿಲ್ಲಿಂಗ್ ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿ. ಇವಾಗ ನೋಡಿ ಎಲ್ಲ ಬ್ಯಾಕ್ಗ್ರೌಂಡ್ ಕಂಪ್ಲೀಟ್ ಆಯಿತು. ಇವಾಗ ಒಳಗಡೆ ಏನು ಇಮೇಜಸ್ ಇದೆ ಅದನ್ನು ನಾವು ಫಿಲ್ಲಿಂಗ್ ಮಾಡ್ತಾ ಬರೋಣ. ಇವಾಗ ಬ್ಲ್ಯಾಕ್ ಕಲರ್ನ ಯೂಸ್ ಮಾಡಿಕೊಂಡು ತಲೆ ಮತ್ತು ಜಡೆ ಭಾಗನ ಫಿಲ್ಲಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಕೂಡ ನೀವು ಮಾಡುವಾಗ ಸ್ವಲ್ಪ ನಿಧಾನಕ್ಕೆ ಪೇಷನ್ಸಿಂದ ಮಾಡಿ, ಸ್ವಲ್ಪ ಆಚೆ ಈಚೆ ಕಲರ್ ಸ್ಪ್ರೆಡ್ ಆಗ್ಬೋದು, ತೊಂದರೆ ಇಲ್ಲ. ನಂತರ ನಾವು ಅದನ್ನು ಕವರ್ ಮಾಡ್ಕೊಳ್ಳೋಣ. ಫೈನಲ್ ನಾವೇನು ಫಿನಿಶಿಂಗ್ ಮಾಡ್ತಿರ್ತೇವೆ ಆ ಟೈಮಲ್ಲಿ ನಾವು ಮಿಕ್ಕಿರೋ ಏನು ಎಕ್ಸ್ಟ್ರಾ ಕಲರ್ ಸ್ಪ್ರೆಡ್ ಆಗಿರುತ್ತೆ ಅದನ್ನು ನಾವು ಸರಿ ಮಾಡ್ಕೊಳ್ಬೋದು. ಸೊ ಅದ್ರ ಜೊತೆಗೆ ಇನ್ನೊಂದು ಟಿಪ್ಸ್ ಏನಂದರೆ, ಈ ರೀತಿ ಮೈನ್ಯೂಟ್ ಅಥವಾ ಚಿಕ್ಕ ಡಿಸೈನ್ಸ್ ಇರೋ ಪ್ಲೇಸಸಲ್ಲಿ ಜರಡಿಯಿಂದ ಫಿಲ್ಲಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಕೈಯಿಂದ ಮಾಡಿಕೊಂಡ್ರೆ ಉತ್ತಮ ಅಂತ ಹೇಳ್ತೇನೆ. ಇವಾಗ ನಾನು ಬಾಟಲ್ನ ಯೂಸ್ ಮಾಡಿಕೊಂಡು ಅದರೊಳಗಡೆ ವೈಟ್ ಕಲರ್ ರಂಗೋಲಿನ ಫಿಲ್ ಮಾಡ್ಕೊಂಡಿದ್ದೀನಿ. ಅದರಿಂದ ನಾನಿವಾಗ ಜಡೇಲಿರೋ ಫ್ಲವರ್ನ ಫಿಲ್ಲಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಸ್ಕಿನ್ ಕಲರ್ನ ಯೂಸ್ ಮಾಡಿಕೊಂಡು ಎಲ್ಲಿ ಸ್ಕಿನ್ ಪಾರ್ಟ್ ಇದೆ ಅದನ್ನು ನೋಡಿಕೊಂಡು ಫಿಲ್ಲಿಂಗ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸಲ್ಲಿ ರಂಗೋಲಿ ಕಲರ್ಸ್ನ ಹೇಗೆ ಮಿಕ್ಸಿಂಗ್ ಮಾಡ್ಕೊಳ್ಬೇಕು ಅಂತ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮುಂದೆ ಬರೋ ವಿಡಿಯೋಸಲ್ಲಿ ಕಲರ್ ರಂಗೋಲಿನ ಹೇಗೆ ಮಿಕ್ಸಿಂಗ್ ಮಾಡ್ಕೊಳ್ಳೋದು ಅಂತ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ.
ಆಗಲೇ ಹೇಳ್ದಾಗೆ ಈ ಆರ್ಟ್ನ ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಹಾಗಾಗಿ ನನ್ನಿಂದನೂ ಕೂಡ ಸ್ವಲ್ಪ ಮಿಸ್ಟೇಕ್ಸ್ ಆಗಿದೆ. ಇವಾಗ ನೋಡ್ತಿದ್ದೀರಲ್ಲ, ಕೈಗೆ ನಾನು ಫಿಲ್ಲಿಂಗ್ ಮಾಡುವಾಗ ಸ್ವಲ್ಪ ಮಿಸ್ಟೇಕ್ ಆಯಿತು. ಅದನ್ನು ನಾನು ಮತ್ತೆ ಬ್ಯಾಕ್ಗ್ರೌಂಡ್ ಕಲರಿಂದ ಅಡ್ಜಸ್ಟ್ ಮಾಡಿ ಅದನ್ನು ಸರಿ ಮಾಡ್ಕೊಂಡಾಯಿತು. ಸೊ ಈ ರೀತಿ ಏನಾದರೂ ಮಿಸ್ಟೇಕ್ಸ್ ಆದರೆ ಏನೂ ವರಿ ಮಾಡ್ಕೊಳ್ಬೇಡಿ, ಅದನ್ನು ಹೇಗೆ ರಿಕವರ್ ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಸ್ಕಿನ್ ಕಲರ್ ಫಿಲ್ಲಿಂಗ್ ಆದಮೇಲೆ ನಾನು ಬಟ್ಟೆಗೆ ಯೆಲ್ಲೋ ಮತ್ತು ಆರೆಂಜ್ ರೆಡ್ ಕಲರಿಂದ ಫಿಲ್ಲಿಂಗ್ ಮಾಡ್ತಾ ಇದ್ದೀನಿ. ಇನ್ನೊಂದು ಟಿಪ್ಸು, ನೀವು ಈ ರೀತಿ ಬಾರ್ಡರ್ಸ್ ಕಾರ್ನರ್ಸಲ್ಲಿ ನೀವು ಏನಾದರೂ ಆ ಕಲರ್ನ ಫಿಲ್ಲಿಂಗ್ ಮಾಡಬೇಕಾದ್ರೆ, ಅಂದರೆ ಒಂದು ಕಲರ್ ಜೊತೆ ಇನ್ನೊಂದು ಕಲರ್ನ ನಾವು ಅಕ್ಕಪಕ್ಕದಲ್ಲಿ ಮ್ಯಾಚ್ ಮಾಡೋದು ಅಥವಾ ಫಿಲ್ಲಿಂಗ್ ಮಾಡಬೇಕಾದ್ರೆ ಆದಷ್ಟು ಬಾರ್ಡರ್ಸ್ನ ಫಸ್ಟು ನೀವು ಕೈಯಿಂದನೇ ಡ್ರಾ ಮಾಡ್ಕೊಳ್ಳಿ, ನಂತರ ಒಳಗಡೆ ಫಿಲ್ಲಿಂಗ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಇವಾಗ ಕಂಪ್ಲೀಟ್ ಸಾರಿ ಆರೆಂಜ್ ಕಲರಿಂದ ಫಿಲ್ ಮಾಡ್ಕೊಂಡಾಯಿತು. ಅದಕ್ಕೆ ಡೀಟೇಲ್ಸ್ ಇರಲಿ ಅಂತ ರೆಡ್ ಕಲರಿಂದ ನಾನು ಲೈನ್ಸ್ ಮತ್ತು ಶೇಡಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗ ನಿಮಗೆ ರಂಗೋಲಿ ನೋಡೋಕ್ಕೆ ಅಷ್ಟು ನಿಮಗೆ ಚೆನ್ನಾಗಿ ಕಾಣಿಸದೇ ಇರ್ಬೋದು. ಒನ್ಸ್ ನಾವು ಡೀಟೇಲಿಂಗ್ ಹಾಗೆ ಬಾರ್ಡರ್ಸ್ ಮತ್ತು ಏನು ಫಿನಿಶಿಂಗ್ ಮಾಡ್ತೀವಿ, ಆವಾಗ ನಿಮಗೆ ಅದರದ್ದು ಔಟ್ಕಮ್ ಏನಿರುತ್ತೆ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ನಾವು ಮೇನ್ ಎಲಿಮೆಂಟ್ ಕಂಪ್ಲೀಟ್ ಮಾಡಾಯಿತು. ಸೈಡ್ಸಲ್ಲಿ ನಾನು ದೀಪ ಮತ್ತು ಲಕ್ಷ್ಮೀ ಪಾದ ಜೊತೆಗೆ ಈ ರೀತಿಯಾದ ಆಕಾಶ್ ಪುಟ್ಟಿ ಇದೇನಿದೆ ಇವಕ್ಕೆಲ್ಲದಕ್ಕೂ ನಾನು ಕಲರ್ಸಿಂದ ಫಿಲ್ಲಿಂಗ್ ಮಾಡ್ಕೊಳ್ತೇನೆ.
ನಂತರ ನಾನಿಲ್ಲಿ ಶುಭ ದೀಪಾವಳಿ ಅಂತ ರಫ್ ಆಗಿ ಒಂದು ಪೆನ್ ಹೆಲ್ಪಿಂದ ನಾನು ಆಲ್ರೆಡಿ ಡ್ರಾ ಮಾಡ್ಕೊಂಡಿದ್ದೀನಿ. ಆದರೂ ಕೂಡ ಮಾಡುವಾಗ ಸ್ವಲ್ಪ ಮಿಸ್ಟೇಕ್ ಆಯಿತು. ಸೊ ಇವಾಗ ಅದ್ರ ಮೇಲ್ಗಡೆ ನಾನು ವೈಟ್ ಕಲರ್ ರಂಗೋಲಿಯಿಂದ ಬರ್ಕೊಳ್ತಾ ಇದ್ದೀನಿ. ಇವಾಗ ಬನ್ನಿ, ಮೇನ್ ಎಲ್ಲ ಎಲಿಮೆಂಟ್ಸ್ ಕಂಪ್ಲೀಟ್ ಆಯಿತು. ಸೊ ಅದಕ್ಕೆಲ್ಲ ನಾನಿವಾಗ ವೈಟ್ ಕಲರ್ ರಂಗೋಲಿಯಿಂದ ಬಾರ್ಡರ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಬಾರ್ಡರ್ಸ್ನ ನೀವು ಕೈಯಿಂದನೂ ಮಾಡ್ಬೋದು ಅಥವಾ ಈ ರೀತಿಯಾಗಿ ಬಾಟಲ್ಸ್ನ ಯೂಸ್ ಮಾಡಿಕೊಂಡು ಕೂಡ ನೀವು ಬಾರ್ಡರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಬೋದು. ಸ್ನೇಹಿತರೆ, ಇವಾಗ ನೋಡ್ತಿದ್ದೀರಲ್ಲ, ನಾವು ಬಾರ್ಡರ್ಸ್ನ ಮಾಡ್ಕೊಂಡಾದ್ಮೇಲೆ ರಂಗೋಲಿ ಲುಕ್ ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಂತ. ಸೊ ಇವಾಗ ನಾವು ಸೈಡ್ಸಲ್ಲಿ ಏನೆಲ್ಲ ಎಕ್ಸ್ಟ್ರಾ ರಂಗೋಲಿ ಇರುತ್ತೆ ಅದನ್ನೆಲ್ಲ ನಾವು ಒಂದು ಬಟ್ಟೆ ಸಹಾಯದಿಂದ ನೀಟಾಗಿ ನೋಡಿಕೊಂಡು ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಣ. ಇದಾದಮೇಲೆ ಆ ಔಟರ್ ಸರ್ಕಲ್ ಏನಿದೆ ಅದಕ್ಕೂ ಕೂಡ ನಾವು ಡಿಸೈನ್ಸ್ನ ಮಾಡಬೇಕಾಗತ್ತೆ. ಇವಾಗೇನು ಔಟರ್ ಸರ್ಕಲ್ ಇದೆ ಅಲ್ಲಿ ನಾನು ಡಿಸೈನ್ ಮಾಡೋದಕ್ಕೆ ಸಿಂಪಲ್ ಆಗಿರಲಿ ಅಂತ ವೈಟ್ ಕಲರ್ ರಂಗೋಲಿಯಿಂದ ಡಾಟ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಆ ರಂಗೋಲಿ ಡಾಟ್ಸ್ ಒಳಗಡೆ ಸ್ವಲ್ಪ ಪ್ರೆಸ್ ಮಾಡಿ ಅದರೊಳಗಡೆ ಪಿಂಕ್ ಮತ್ತು ಗ್ರೀನ್ ಕಲರಿಂದ ಫಿಲ್ಲಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಇನ್ ಕೇಸ್ ಬೇಕಾದರೆ ಆ ಔಟರ್ ಸರ್ಕಲ್ ಏನಿದೆ ಅಲ್ಲಿ ನೀವು ಇನ್ನಷ್ಟು ಡಿಸೈನ್ಸ್ನ ಮಾಡಿಕೊಂಡು ಡಿಸೈನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು. ನಾನು ಆದಷ್ಟು ಸಿಂಪಲ್ ಆಗಿರಲಿ ಅಂತ ಇಷ್ಟಕ್ಕೆ ನಾನು ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ನೋಡಿ ಸ್ನೇಹಿತರೆ, ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ರಂಗೋಲಿ ಮುಂಚೆಗಿಂತ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ಇದಕ್ಕೆ ನಾವು ನೆಕ್ಸ್ಟ್ ಇವಾಗ ದೀಪಾವಳಿ ಆಗಿರೋದ್ರಿಂದ ದೀಪಗಳಿಂದ ಡೆಕೋರೇಟ್ ಮಾಡೋಣ. ಆಗ ಈ ರಂಗೋಲಿ ಲುಕ್ ಇನ್ನಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗಾಗಲೇ ದೀಪಾವಳಿ ಹಬ್ಬದ ವಿಶೇಷ ಶಾರ್ಟ್ ವಿಡಿಯೋಸ್ಗಳು ಚಾನೆಲ್ನಲ್ಲಿ ಅಪ್ಲೋಡ್ ಆಗಿದೆ. ಆ ಎಲ್ಲ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ನೋಡೋದನ್ನು ಮರಿಬೇಡಿ. ಇವಾಗ ನೋಡಿ, ನಾನು ಎಲ್ಲ ಲೈಟ್ಸ್ನ ಆಫ್ ಮಾಡಿ ಎಲ್ಲ ದೀಪಗಳನ್ನ ಆ ರಂಗೋಲಿ ಸುತ್ತಲೂ ಜೋಡಿಸ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಎಷ್ಟೇ ಕಲರ್ಫುಲ್ ವೆರೈಟಿ ಲೈಟ್ಸ್ನ ಯೂಸ್ ಮಾಡಿದರೂ ಈ ದೀಪಗಳಿಂದ ಬರೋ ಬೆಳಕು ಎಷ್ಟು ಪ್ರಕಾಶಮಯವಾಗಿ ಚಂದವಾಗಿ ಕಾಣಿಸುತ್ತೆ ಹಾಗೂ ಇದರಿಂದ ಒಂದೊಳ್ಳೆ ಪಾಸಿಟಿವ್ ಎನರ್ಜಿ ಕೂಡ ಸಿಗುತ್ತೆ. ಸ್ನೇಹಿತರೆ, ನೋಡ್ತಿದ್ದೀರಲ್ಲ, ಕೊನೆಯದಾಗಿ ದೀಪಗಳಿಂದ ಅಲಂಕಾರ ಮಾಡಾದ್ಮೇಲೆ ರಂಗೋಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೀವು ಕೂಡ ಮುಂದಿನ ದೀಪಾವಳಿ ಹಬ್ಬಕ್ಕೆ ಅಥವಾ ಬೇರೆ ಯಾವುದೇ ಹಬ್ಬಕ್ಕಾದರೂ ಈ ರೀತಿಯಾದ ರಂಗೋಲಿನ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಇನ್ನೂ ಯಾರೆಲ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಮೊದಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಆಗೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪ್ತವೆ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮೊಂದಿಗಿರಲಿ. ಧನ್ಯವಾದಗಳು. ಶುಭ ದಿನ.